ಈ ಗಣೇಶ್ ಏನು ರಾಜಕೀಯವಾಗಿ ಅಲ್ಲಿ ಘಟನೆ ಏನು ನಡೆದಿದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತು.
ಅಂದ್ರೆ ಪೊಲೀಸ್ ವೈಫಲ್ಯನ ಭಾಳ ಇದೆ.
ಅಲ್ಲಿ ಲೋಕಲ್ದವ್ರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವ್ರು ಕ್ರಮ ಕೈಗೊಳ್ತಾರೆ. ನಾನಿಲ್ಲಿ ಬದಾಮಿ ಅವನು ಡೆಲ್ಲಿ ಅವರು ಕೂತ್ಕೊಂಡು ಕೆರೆ ಹಿಂಗಾಗ್ಬಿಡ್ತು ಹಂಗಾಗ್ಬಿಡ್ತು, ಇನ್ನೂ ಅದು ಘಟನೆಯದು ವಿವರಣೆ ಗೊತ್ತಿಲ್ಲ, ಪೊಲೀಸರು ಚಾರ್ಜ್ ಶೀಟ್ ಇಲ್ಲ. ತತ್ಕ್ಷಣ ಇವರು ಈ ಧರ್ಮದ ಬೆನ್ನು ಹಚ್ಬಿಟ್ರು, ಅವರು ಆ ಧರ್ಮದ ಬೆನ್ನು ಹಚ್ಬಿಟ್ರು. ಈ ಘಟನೆಯನ್ನು ಎಲ್ಲರೂ ಕೂಡಿ ಖಂಡಿಸಬೇಕು, ಎಲ್ಲರೂ ಜೊತೆಗೂಡಿಸ್ಕೊಂಡು ಸಾಮರಸ್ಯ ಬದುಕಿನ ಕಡೆ ಕೊಡಬೇಕೇ ವಿನ ಇದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಬಹಳ ವಿಷಾದ ಸಂಗತಿ.
ಅಂದ್ರೆ ಈ ಪೊಲೀಸ್ ವೈಫಲ್ಯದಿಂದಾಗಿ ಈ ಘಟನೆ ನಡೀತು ಅಂತ ಕೇಳ್ಬೋದು.
ಪೊಲೀಸರು ವೈಫಲ್ಯ ಇರೋದಿಲ್ಲ, ಯಾವುದೋ ಒಂದು ಕಿಡಿಗೇಡಿಗಳು ಏನೋ ಒಂದು ಕೆಲಸ ಮಾಡ್ತಾನೆ ಇರ್ತಾರೆ. ಅಂಥದ್ರಾಗ ಇಂಥ ಘಟನೆ ನಡೀತಾನೆ ನಮ್ಮ ಪೊಲೀಸು ಭಾರಿ ಗಟ್ಟಿಯಾಗಿ ಇದನ್ನು ನಿಭಾಯಿಸ್ತಕ್ಕಂಥ ಶಕ್ತಿ ಹೊಂದಿದವರು ಇದ್ದಾರೆ.